ಕೃಷ್ಣಾಪುರಿ ಎಂಬ ಚಿಕ್ಕ ಗ್ರಾಮ ಇತ್ತು. ಆ ಗ್ರಾಮದಲ್ಲಿ ಒಂದು ಚಿಕ್ಕ ಕೆರೆ ಇರ್ತಿತ್ತು. ಆ ಕೆರೆಯಲ್ಲಿ ಮೀನುಗಳೇ ಇರ್ತಿರ್ಲಿಲ್ಲ. ಅದಕ್ಕೆ ಹಾಗೆ ಒಂದು ದಿನ ಅರ್ಜುನ್ ಅನ್ನೋ ವ್ಯಕ್ತಿ ಆ ಕೆರೆ ಹತ್ರಕ್ಕೆ ಹೋಗಿ, ಅಸಲಿಗೆ ಇಲ್ಲಿ ಯಾವ ಮೀನುಗಳೂ ಇಲ್ಲ. ಕೆಲವು ಮೀನುಗಳನ್ನ ನಾವೇ ಇಲ್ಲಿ ಬೆಳೆಸಿದ್ರೆ ಅದು ಬೆಳೆದು ದೊಡ್ಡದಾದ ನಂತರ ಬಲೆ ಹಾಕಿ ಹಿಡಿದು ಅದನ್ನ ಮಾರ್ಕೊಳ್ಬಹುದು ಅನ್ಕೊಂಡು ಕೆಲವು ಮೀನುಗಳನ್ನ ತಗೊಂಡ್ಬಂದು ಅಲ್ಲಿ ಬೆಳೆಸ್ತಾನೆ. ಹಾಗೆ ಕೆಲವು ತಿಂಗಳು ಕಳೀತು. ಆ ಮೀನುಗಳು ತುಂಬಾ ದೊಡ್ಡದಾದ್ವು. ಅದನ್ನ ನೋಡಿದ ಆತನು, ಆಹಾ, ಈ ಮೀನುಗಳು ತುಂಬಾ ದೊಡ್ಡದಾಯ್ತು, ಇನ್ನ ಬಲೆ ಹಾಕಿ ಇದನ್ನ ಹಿಡಿದು ಮಾರ್ಕೊಳ್ಬಹುದು ಅನ್ಕೊಂಡು ಅವನ ಮನೆಗೆ ಹೋಗಿ ದೊಡ್ಡ ಬಲೆನ ತಗೊಂಡು ಅಲ್ಲಿಗೆ ವಾಪಸ್ ಬರ್ತಾನೆ. ಆತನು ಬಲೆನ ಆ ಕೆರೆಯಲ್ಲಿ ಬೀಸ್ತಾನೆ. ಸ್ವಲ್ಪ ಸಮಯದ ನಂತರ ಆ ಬಲೆನ ಬಲವಾಗಿ ಹಿಡ್ಕೊಂಡು ಹೊರಗಡೆಗೆ ಎಳಿತಾನೆ. ಆ ಬಲೆಯಲ್ಲಿ ಒಂದು ದೊಡ್ಡ ತಿಮಿಂಗ್ಲ ಕಾಣಿಸುತ್ತೆ. ಅದನ್ನ ನೋಡಿದ ಆತನು ತುಂಬಾ ಭಯಪಡುತ್ತಾ ಅಲ್ಲಿಂದ ಓಡ್ತಾನೆ. ಆಗ ಆ ತಿಮಿಂಗ್ಲ, ಮಿತ್ರ, ಒಂದು ನಿಮಿಷ ನಿಲ್ಲು, ನಾನ್ ಏನೂ ಮಾಡಲ್ಲ ಅಂತ ಅನ್ನುತ್ತೆ. ಆ ಮಾತುಗಳು ಕೇಳಿದ ಆತನು ತುಂಬಾ ಆಶ್ಚರ್ಯ ಪಡುತ್ತಾ ಅದರ ಹತ್ರಕ್ಕೆ ಹೋಗಿ, ನನಗೆ ಎಲ್ಲ ಆಶ್ಚರ್ಯವಾಗಿದೆ, ಅಸಲು ಈ ಕೆರೆ ಒಳಗೆ ಯಾಕೆ ಬಂದೆ, ಹೇಗ್ ಮಾತಾಡ್ತಿದ್ಯಾ, ನನಗೇನು ಅರ್ಥ ಆಗ್ತಿಲ್ಲ. ನಾನು ಪಕ್ಕದ ಊರಿನ ಕೆರೆಯಲ್ಲಿ ಇರ್ತಿದ್ದೆ, ಅದು ಒಣಗೋಗಿದ್ರಿಂದ ನಾನು ಈ ಕೆರೆಗೆ ಬಂದೆ. ಇಲ್ಲಿರೋ ಮೀನುಗಳ ಜೊತೆ ನಾನು ಪ್ರತಿದಿನ ಆಟಾಡ್ತಾ ಇರ್ತೀನಿ. ನೀವು ಮೀನಿಗೆ ಹಾಕೋ ಆಹಾರವನ್ನ ನಾನ್ ತಿನ್ನುತ್ತಾ ಸಂತೋಷವಾಗಿ ನನ್ನ ಹೊಟ್ಟೆ ತುಂಬಿಸ್ಕೊಳ್ತಿದ್ದೀನಿ. ನಾನು ಒಂದು ಮಾಯಾ ತಿಮಿಂಗಳ ಅಂತ ಹೇಳ್ಕೊಳ್ಳುತ್ತೆ. ಅದನ್ನ ಕೇಳಿದ ಆತನು ಆಶ್ಚರ್ಯವಾಗಿ, ಆದ್ರೆ ನೀನು ಶಾಕಾಹಾರಿನಾ? ತುಂಬಾ ಚೆನ್ನಾಗಿದೆ. ಅದು ಸರಿ ಮಿತ್ರ, ನೀನು ದಯವಿಟ್ಟು ಇಲ್ಲಿರೋ ಮೀನುಗಳನ್ನ ತಗೊಂಡು ಹೋಗ್ಬೇಡ. ಇಲ್ಲಿರೋ ಮೀನುಗಳೆಲ್ಲ ನನಗೆ ಸ್ನೇಹಿತರಾದ್ರು. ಅದಕ್ಕೆ ಬದಲಾಗಿ ನಾನು ನಿನಗೆ ಚಿನ್ನವನ್ನ ಕೊಡ್ತೀನಿ. ಅದಕ್ಕೆ ಆತನು, ಹೌದಾ, ಚಿನ್ನದ ನಾಣ್ಯಗಳಾ? ಹೌದಾ, ಸರಿ, ಹಾಗಾದ್ರೆ ಕೊಡು. ಆದ್ರೆ ಸರಿ, ನನ್ ಬಾಯಿ ತೆಗಿತೀನಿ, ನೀನು ನನ್ ಬಾಯೊಳಗೆ ಹೋಗು. ಅಲ್ಲಿ ನನ್ನೊಳಗೆ ಎಷ್ಟೋ ಚಿನ್ನದ ನಾಣ್ಯಗಳು ಇದಾವೆ, ನಿನಗೆ ಬೇಕಾದಷ್ಟು ತಗೊಂಡು ಹೊರಗಡೆ ಬಾ.
ಅದಕ್ಕೆ ಆತನು ಭಯವಾಗಿ, ನೀನ್ ಹೇಳ್ತಿರೋದು ನಿಜಾನೇ ಅಲ್ವಾ? ಒಂದ್ವೇಳೆ ನಾನ್ ಒಳಗಡೆಗೆ ಹೋದ್ಮೇಲೆ ನೀನ್ ನನ್ನ ಪೂರ್ತಿ ನೀನು ನುಂಗ್ಬಿಡಲ್ವಲ್ಲ? ಇಲ್ಲ ಮಿತ್ರ, ಹಾಗ್ ಮಾಡೋಳೆ ಆದ್ರೆ ನಾನ್ ಈ ಮೀನುಗಳನ್ನ ಯಾವಾಗ್ಲೋ ತಿನ್ಬಿಡ್ತಿದ್ದೆ. ಇಲ್ಲಿ ಎಷ್ಟೋ ಮೇಕೆಗಳು ಎಮ್ಮೆಗಳು ಬರ್ತಾ ಇರುತ್ತವೆ, ಅದನ್ನೂ ಸಹ ಸಾಯಿಸಿ ತಿನ್ಬಿಡ್ತಿದ್ದೆ. ನಾನ್ ನಿನ್ಗೆ ಹೇಳಿದ್ದೀನಲ್ಲ, ನಾನು ಶಾಕಾಹಾರಿ. ಅದಕ್ಕೆ ಆತನು ಸರಿ ಅಂತ ಅಂತಾನೆ. ತಕ್ಷಣ ಆ ತಿಮಿಂಗ್ಳ ಬಾಯಿ ತೆಗೆದ ತಕ್ಷಣನೇ ಒಳಗಡೆಗೆ ಹೋಗ್ತಾನೆ. ಅಲ್ಲಿ ಆತನಿಗೆ ಚಿನ್ನದ ನಾಣ್ಯಗಳು ಕಾಣಿಸುತ್ತೆ. ಅದನ್ನ ತಗೊಂಡು ಸಂತೋಷಪಟ್ಟು ಹೊರಗಡೆ ಬಂದು ಅದಕ್ಕೆ ಕೃತಜ್ಞತೆಗಳು ಹೇಳ್ಕೊಳ್ತಾನೆ. ಹಾಗೆ ದಿನಗಳು ಕಳೆದವು. ಆ ಚಿನ್ನದ ನಾಣ್ಯಗಳಿಂದ ಆತನು ತುಂಬ ಧನವಂತನಾದ. ಆ ಕೆರೆಯಲ್ಲಿ ಆ ಮೀನುಗಳು ತಿಮಿಂಗಲಗಳಿಗೂ ಮೇವು ಹಾಕುತ್ತಾ ಅವುಗಳೊಂದಿಗೆ ಮಾತಾಡುತ್ತಾ ಸ್ವಲ್ಪ ಸಮಯ ಅಲ್ಲೇ ಕಳೆದ. ಮತ್ತೆ ಮನೆಗೆ ಹೋಗ್ತಾನೆ. ಹಾಗೆ ಇನ್ನೂ ಸ್ವಲ್ಪ ದಿನಗಳು ಕಳೆಯುತ್ತೆ. ಆತನು ಕೆಲವು ದಿನಗಳು ಕೆರೆ ಹತ್ರಕ್ಕೆ ಹೋಗಲ್ಲ. ಆನಂತರ ಆತನು ಒಂದು ದಿನ ಬೆಳಗ್ಗೆ ಆಹಾರ ತಗೊಂಡು ಆ ಕೆರೆ ಹತ್ರಕ್ಕೆ ಹೋಗ್ತಾನೆ. ಆ ಕೆರೆಯಲ್ಲಿ ಮೀನುಗಳು ಕಾಣ್ಲಿಲ್ಲ. ಏನಿದು, ಇಲ್ಲಿದ್ದ ಮೀನುಗಳೆಲ್ಲ ಏನಾಗೋಯ್ತು ಅಂತ ಬರೀ ತಿಮಿಂಗ್ಳವನ್ನು ಕರಿತಾ ಇರ್ತಾನೆ. ಇಷ್ಟರಲ್ಲಿ ಇಬ್ರು ವ್ಯಕ್ತಿಗಳು ಅವ್ರ ಹತ್ರಕ್ ಬಂದು, ನೀನು ತಿಮಿಂಗ್ಳನ ಕರೀತಿದ್ಯಾ? ನಾವದನ್ನ ಬಂಧಿಸಿದೀವಿ. ಅದು ಇಲ್ಲಿಗೆ ಬರೋ ಎಮ್ಮೆಗಳು ಮೇಕೆಗಳನ್ನೆಲ್ಲ ಮಾಯ ಮಾಡ್ತಿತ್ತು. ಅದಕ್ಕೆ ಅದನ್ನ ನಾವು ಬಂಧಿಸಿದೀವಿ. ಅಯ್ಯೋ, ಆ ತಿಮಿಂಗಳ ತುಂಬಾ ಒಳ್ಳೇದು. ಅದು ಶಾಕಾಹಾರಿ, ಅದು ಮಾಂಸ ತಿನ್ನಲ್ಲ. ಇದ್ರಲ್ಲೇನೋ ತಪ್ಪಿದೆ. ಮೊದ್ಲು ಅದನ್ನ ಬಿಡ್ಸ್ರಿ. ಅಸಲಿಗೆ ಏನ್ ನಡೀತೋ ಅದನ್ನೇ ಕೇಳಿ ತಿಳ್ಕೊಳ್ಳೋಣ. ಅದು ಒಂದು ಮಾಯಾ ತಿಮಿಂಗಳ ಅಂತ ಅಂತಾನೆ. ಅದಕ್ಕೆ ಅವರು ಸರಿ ಅಂತ ಹೇಳಿ ಅದನ್ನ ಮತ್ತೆ ಕೆರೆಯಲ್ಲಿ ಬಿಟ್ಬಿಡ್ತಾರೆ. ಆಗ ಆತನು ಅದರೊಂದಿಗೆ, ಏನು ಮಿತ್ರ, ಕೆರೆಯಲ್ಲಿ ಮೀನುಗಳಿಲ್ಲ, ಅದನ್ನು ಇಲ್ಲಿಗೆ ಹೋಗಿ ಬರ್ತಿರೋ ಮೀನುಗಳೆಲ್ಲ ಮಾಯ ಆಗ್ತಿದೆ ಅಂತಿದ್ದೀರಾ, ಅಸಲಿಗೆ ಏನಿದು? ಮಿತ್ರ, ಕೆಳಗೆ ಯಾರೋ ಒಂದು ಮನೆ ಥರ ತಯಾರು ಮಾಡ್ಕೊಂಡಿದ್ದಾರೆ. ಆತನು ಇಲ್ಲಿ ಮೀನುಗಳನ್ನ ಹಾಗೆ ಮೇಕೆಗಳನ್ನ ಕಳ್ತನ ಮಾಡ್ತಿದ್ದಾನೆ. ಅದನ್ನ ಕೇಳಿದ ಅವರು ಆಶ್ಚರ್ಯ ಪಡುತ್ತಾ, ನಿಜನಾ ನೀನ್ ಹೇಳ್ತಿರೋದು? ಯಾರಾ ವ್ಯಕ್ತಿ? ಅಸಲು ಆತನು ಒಳಗಡೆಗೆ ಯಾಕಿದ್ದ? ನೀನು ಹೊರಗಡೆ ತಗೋಬಾ. ಆತನು ಆ ಕೊಠಡಿ ಪೂರ್ತಿಯನ್ನ ಮುಚ್ಚಿದಾನೆ. ನಾನು ಅವನ ಹೊರಗಡೆ ತೆಗಿಯಕ್ಕಾಗಲ್ಲ. ಆದ್ರೆ ಅವನು ಇನ್ನ ಸ್ವಲ್ಪ ಹೊತ್ತಿಗೆ ಹೊರಗಡೆ ಬರ್ತಾನೆ, ನೀವೇ ನೋಡಿ ಅಂತ ಅನ್ನುತ್ತೆ ತಿಮಿಂಗಳ.
ಅದಕ್ಕೆ ಅವರು ಸರಿ ಅಂತ ಹೇಳಿ ಹೋಗಿ ಒಂದ್ ಕಡೆ ಬಚ್ಚಿಟ್ಕೊಳ್ತಾರೆ. ಇಷ್ಟರಲ್ಲಿ ಕೆರೆಯಿಂದ ಒಂದು ವ್ಯಕ್ತಿ ಹೊರಗಡೆ ಬಂದು, ಏನಿದು, ಈ ದಿನ ಪ್ರಾಣಿಗಳೇ ಇಲ್ಲಿಗೆ ಬರ್ಲಿಲ್ಲ, ತುಂಬಾ ಹೊತ್ತಿಂದ ಕಾಯ್ತಾ ಇದ್ದೀನಿ, ದೊಡ್ಡ ದೊಡ್ಡ ಹೋಟೆಲ್ಸ್ಲಿ ಆರ್ಡರ್ಸ್ ಇದೆ, ಕನಿಷ್ಠ ಕೆರೆಯಲ್ಲಿ ಮೀನುಗಳು ಸಹ ಇಲ್ಲ, ಒಂದು ತಿಮಿಂಗ್ಲ ಬಿಟ್ರೆ. ಇನ್ನೊಂದು ದಿನ ಹೀಗೆ ಇದ್ರೆ ನಾನು ತಿಮಿಂಗ್ಲಾನೇ ಸಾಯಿಸ್ಬೇಕಾಗುತ್ತೆ ಅನ್ಕೊಳ್ತಾ ಇದ್ದಾಗ ಆ ಮೂವರು ಒಂದೇ ಸಲ ಅವನ ಮುಂದಕ್ಕೆ ಬಂದು ಹಿಡ್ಕೊಳ್ತಾರೆ. ಯಾರ್ ನೀವು? ಬಿಡಿ, ನನ್ನ ಯಾಕೆ ಹಿಡ್ಕೊಂಡಿದ್ದೀರಾ? ಹೇಯ್, ನೀನ್ ಯಾರೋ ನನಗೆ ಅರ್ಥ ಆಯ್ತು. ಅಸಲಿಗೆ ಒಳಗಡೆ ಏನ್ ಮಾಡ್ತಿದ್ಯಾ? ಬರೋ ಪ್ರಾಣಿಗಳನ್ನ ಏನ್ ಮಾಡ್ತಿದ್ಯಾ? ಆಗ ಆತನು, ನನ್ನ ಹೊಡಿಬೇಡಿ, ನಿಮ್ಗೆ ನಿಜ ಹೇಳ್ತೀನಿ. ಒಂದು ಬಾರಿ ನಾನು ಆ ಕಡೆ ಹೋಗ್ತಿದ್ದಾಗ ಈ ವ್ಯಕ್ತಿ ಆ ತಿಮಿಂಗ್ಳ ಜೊತೆ ಮಾತಾಡಿ ಚಿನ್ನದ ನಾಣ್ಯಗಳು ತಗೊಳ್ಳೋದು ನೋಡ್ದೆ. ಆದ್ರೆ ಆತನು ನನಗೆ ಆಹಾರ ಕೊಡ್ತಿರೋದ್ರಿಂದ ಸಹಾಯ ಮಾಡ್ತಿದ್ದೀನಿ. ಆಗ ನನ್ನ ಸ್ನೇಹಿತರನ್ನು ಕಾಪಾಡ್ಕೊಳ್ಳೋಕ್ಕೋಸ್ಕರನೇ ಇದೆಲ್ಲ ಮಾಡ್ದೆ ಅಂತ ಹೇಳುತ್ತೆ. ನಾನು ಎಷ್ಟು ಕೇಳ್ಕೊಂಡ್ರೂನುವೆ ಅದು ನನಗೆ ಸಹಕರಿಸಿಲ್ಲ. ಅದಕ್ಕೆ ನಾನು ಚೆನ್ನಾಗಿ ಯೋಚನೆ ಮಾಡಿ ಒಳಗಡೆ ಒಂದು ಶಾಪ್ ಓಪನ್ ಮಾಡ್ಕೊಂಡೆ. ಇಲ್ಲಿರೋ ಮೀನುಗಳನ್ನೆಲ್ಲ ಮಾಯ ಮಾಡಿದ್ರೆ ಆ ತಿಮಿಂಗ್ಳ ನನಗೆ ಸಹಾಯ ಮಾಡುತ್ತೆ ಅನ್ಕೊಂಡೆ. ಆದ್ರೆ ಅದು ಸಹಾಯ ಮಾಡ್ಲಿಲ್ಲ. ಅದಕ್ಕೆ ಇಲ್ಲಿಗೆ ಬರೋ ಪ್ರಾಣಿಗಳನ್ನ ಕೆಳಗೆ ಎತ್ಕೊಂಡು ಹೋಗಿ ಅವುಗಳನ್ನ ಮಾಂಸವಾಗಿ ಬದಲಾಯಿಸಿ ದೊಡ್ಡ ದೊಡ್ಡ ಹೋಟೆಲ್ಸ್ಗೆ ಮಾರ್ತಿದ್ದೀನಿ ಅಂತ ಹೇಳ್ತಾನೆ. ಆ ಮಾತುಗಳು ಕೇಳಿದ ಅವರೆಲ್ಲ, ಎಷ್ಟ್ ಕೆಲ್ಸ ಮಾಡೋದ್ಯೋ, ಈ ಏಟಿಗೆ ಚೆನ್ನಾಗ್ ಹಣ ಸಂಪಾದಿಸಿದ್ಯಾ ಅಂತ ಆತನ್ನ ಚೆನ್ನಾಗಿ ಹಿಡ್ಕೊಂಡು ಹೊಡಿತಾರೆ. ಆತನು ಅವರಿಂದ ತಪ್ಪಿಸ್ಕೊಂಡು ಓಡ್ ಹೋಗ್ತಾನೆ. ಆ ನಂತರ ಅವರು ಎಲ್ಲ ತಿಮಿಂಗ್ಳೊಂದಿಗೆ, ನಮ್ಮನ್ನ ಕ್ಷಮಿಸು, ಅನವಸರವಾಗಿ ನಿನ್ನ ಅಪಾರ್ಥ ಮಾಡ್ಕೊಂಡ್ವಿ ಅಂತ ಅದನ್ನ ಕ್ಷಮೆ ಕೇಳಿ ಅಲ್ಲಿಂದ ಹೊರಟೋಗ್ತಾರೆ. ಆಗ ಅರ್ಜುನ್ ಅದರೊಂದಿಗೆ, ನೋವು ಪಡಬೇಡ ಮಿತ್ರ, ನಾನ್ ನಿನ್ಗೆ ಕೆಲವು ಸ್ನೇಹಿತರನ್ನ ತಂದು ಇಲ್ಲಿ ಇರಿಸ್ತೀನಿ, ನೀನವ್ರ ಜೊತೆ ಸಂತೋಷವಾಗಿ ಆಟಾಡಬಹುದು ಅಂತ ಅಂತಾನೆ. ಅದಕ್ಕೆ ತಿಮಿಂಗ್ಳ ತುಂಬಾ ಸಂತೋಷ ಪಡುತ್ತೆ. ಆತನು ಹೇಳಿದ ಹಾಗೆ ಕೆಲವು ಮೀನುಗಳನ್ನ ಕೆರೆಯಲ್ಲಿ ಬಿಡ್ತಾನೆ. ಆ ಮೀನುಗಳ ಜೊತೆ ಆ ತಿಮಿಂಗ್ಳನು ಅಲ್ಲಿ ಸಂತೋಷವಾಗಿ ಹಾಯಾಗಿ ಜೀವಿಸ್ತಿರುತ್ತೆ. ಒಂದು ಗ್ರಾಮದಲ್ಲಿ ಕಾರ್ತಿಕ್ ಅನ್ನೋ ಒಂದು ವ್ಯಕ್ತಿ ಇರ್ತಿದ್ದ. ಯಾವ ಕೆಲ್ಸನೂ ಮಾಡದೆ ಖಾಲಿಯಾಗಿ ತಿರುಗಾಡ್ತಾ ಇದ್ದ. ಎಲ್ರೂ ಯಾವುದೋ ಒಂದು ಕೆಲಸ ಮಾಡ್ಕೊಂಡು ಚೆನ್ನಾಗಿ ಸಂಪಾದಿಸ್ಕೊಳ್ತಿದ್ದಾರೆ, ನನ್ನ ಬಿಟ್ಟು. ನಾನು ಸಹ ಏನೋ ಒಂದು ಮಾಡಿ ಚೆನ್ನಾಗಿ ಹಣ ಸಂಪಾದಿಸ್ಬೇಕು ಅನ್ಕೊಂಡ.
ಆಗ್ಲೇ ತುಂಬಾ ಹಸಿವಾಗಿದ್ರಿಂದ ಪಕ್ಕದಲ್ಲೇ ಒಂದು ಹೋಟೆಲ್ಗೆ ಹೋಗ್ತಾನೆ. ಹೋಟೆಲಲ್ಲಿ ಕೂತ್ಕೊಂಡು ಒಂದು ಮಟನ್ ಬಿರಿಯಾನಿ ತರೋಕೆ ಹೇಳ್ದ. ಆಗ್ಲೇ ಒಂದು ವ್ಯಕ್ತಿ ಮಟನ್ ಬಿರಿಯಾನಿ ಮತ್ತೆ ತಯಾರು ಮಾಡ್ತಿದ್ದ. ಕಾರ್ತಿಕ್ ಮಟನ್ ಬಿರಿಯಾನಿ ಮಾಡೋದು ನೋಡುತ್ತಾ ಆ ಬಿರಿಯಾನಿ ನಿಧಾನವಾಗಿ ತಿಂತಾ ಇದ್ದ. ಆ ಬಿರಿಯಾನಿ ಮಾಡೋದು ಆಗೋಗೋ ತನಕ ಕಾರ್ತಿಕ್ ಬಿರಿಯಾನಿನ ತಿಂತಾ ಕೂತ್ಕೊಂಡ. ಇನ್ನ ಅಲ್ಲಿಂದ ಎದ್ದು ಹೊರಗಡೆ ಹೋಗುತ್ತಾ, ಹೌದು, ನನಗೆ ಈಗಲೇ ಒಂದು ಒಳ್ಳೆ ಐಡಿಯಾ ಬಂತು. ನಾನು ಸಹ ಒಂದು ಮಟನ್ ಬಿರಿಯಾನಿ ಅಂಗಡಿ ಇಟ್ಟು ಹಣ ಸಂಪಾದಿಸ್ತೀನಿ. ಈಗಲೇ ಮಟನ್ ಬಿರಿಯಾನಿ ಹೇಗೆ ಮಾಡಬೇಕು ಕಲ್ತ್ಕೊಂಡೆ. ಆದರೆ ನನ್ನ ಹತ್ರ ಅದಕ್ಕೆ ಬೇಕಾದ ಇನ್ವೆಸ್ಟ್ಮೆಂಟ್ ಇಲ್ಲ. ಈಗ ಏನು ಮಾಡಬೇಕು ಅನ್ಕೊಳುತ್ತಾ ಮನೆಗೆ ಹೊರಟೋಗಿ ಹಾಸಿಗೆ ಮೇಲೆ ಮಲ್ಕೊಂಡು ಯೋಚನೆ ಮಾಡ್ತಾ ಇದ್ದ. ಆಗ್ಲೇ ಆತನಿಗೆ ಮಟನ್ಗೋಸ್ಕರ ಕುರಿಗಳನ್ನ ಕಳ್ತನ ಮಾಡಬೇಕು ಅನ್ನೋ ಯೋಚನೆ ಬಂತು. ತಕ್ಷಣ ಎದ್ದು ಊರಿನೊಳಗೆ ಹೊರಟ್ರು. ಊರಿನ ಒಳಗೆ ಹೋದ ತಕ್ಷಣನೇ ಸುಬ್ಬಯ್ಯನಿಗೆ ಕುರಿಗಳು ಕಾಣಿಸ್ತು. ಈ ಸುಬ್ಬಯ್ಯನಿಗೆ ತುಂಬ ಕುರಿಗಳು ಇದ್ದಾವೆ, ಇದನ್ನ ತಗೊಂಡು ಹೋದ್ರೆ ಯಾರಿಗೂ ಯಾವ ಅನುಮಾನನೂ ಬರಲ್ಲ ಅನ್ಕೊಂಡು ಸುಬ್ಬಯ್ಯ ಕುರಿಗಳನ್ನ ಎತ್ಕೊಂಡು ಮನೆಗೆ ಹೊರಟೋದ. ಇದನ್ನ ಇಲ್ಲೇ ಇಟ್ರೆ ಖಂಡಿತವಾಗ್ಲೂ ನಾನು ಕಳ್ತನ ಮಾಡಿದ್ದೀನೇನೋ ಅನ್ನೋ ವಿಷಯ ಎಲ್ಲರಿಗೂ ಗೊತ್ತಾಗುತ್ತೆ ಅನ್ಕೊಂಡು ಆ ಕುರಿನ ಮನೆ ಹಿಂದೆ ಕಟ್ಟಾಕಿ ಮನೆ ಹಿಂದೆ ಒಂದು ಅಂಡರ್ಗ್ರೌಂಡ್ ಮನೇನ ತಯಾರು ಮಾಡ್ದ. ಆದ್ರಿಂದ ಮಟನ್ ಬಿರಿಯಾನಿನ ತಯಾರು ಮಾಡಿ ಮನೆ ಮುಂದೆ ಹೋಟೆಲ್ನ ಪ್ರಾರಂಭ ಮಾಡ್ದ. ಆ ಮಟನ್ ಬಿರಿಯಾನಿ ತುಂಬ ರುಚಿಯಾಗಿರೋದ್ರಿಂದ ತುಂಬ ಮಂದಿ ಬಂದು ಬಿರಿಯಾನಿ ತಿಂದ್ರು. ಕಾರ್ತಿಕ್ಗೆ ತುಂಬ ಹಣ ಬಂತು. ಆಹಾ, ಎಷ್ಟು ಹಣ ಬಂತು ಅನ್ಕೊಳ್ಳುತ್ತಾ ಆ ಹಣವನ್ನ ನೋಡ್ಕೊಂಡು ಸಂತೋಷಪಟ್ಟ. ಮರುದಿನ ಮತ್ತೆ ಕುರಿಗಳನ್ನ ಕಳ್ತನ ಮಾಡೋಕೆ ಹೋಗಿ ಸುಬ್ಬಯ್ಯ ಕುರಿನ ತಂದು ಮರುದಿನ ಬೆಳಿಗ್ಗೆ ಸುಬ್ಬಯ್ಯ ಕುರಿಗಳು ಕಡಿಮೆ ಆದ ಹಾಗೆ ಅನ್ನಿಸ್ತು. ಏನು ನಮ್ ಕುರಿ ಕಡಿಮೆ ಆದ ಹಾಗೆ ಕಾಣಿಸ್ತಿದೆ, ಒಂದ್ಸಲ ಲೆಕ್ಕ ಮಾಡಿ ನೋಡೋಣ ಅಂತ ಲೆಕ್ಕ ಮಾಡ್ದ. ಅದ್ರಲ್ಲಿ ಎರಡು ಕುರಿ ಕಡಿಮೆ ಆಗಿತ್ತು. ಅಯ್ಯೋ ಅಯ್ಯೋ, ನನ್ನ ಕುರಿಗಳನ್ನ ಯಾರೋ ಕಳ್ತನ ಮಾಡ್ತಿದ್ದಾರೆ ಅಂತ ಅಳ್ತಾನೆ. ಇಷ್ಟರಲ್ಲಿ ಪಕ್ಕದ ಮನೆ ರಮೇಶ್, ಏನ್ ಸುಬ್ಬಯ್ಯ, ಯಾಕೆ ಹಾಗೆ ಚಿಕ್ಕ ಮಗು ಥರ ಅಳ್ತಿದ್ಯಾ? ನನ್ ಎರಡು ಕುರಿನೂ ಕಾಣಿಸ್ತಿಲ್ಲ, ರಾತ್ರಿ ಯಾರೋ ಅದನ್ನ ಕಳ್ತನ ಮಾಡಿರೋ ಹಾಗಿದೆ. ಅಯ್ಯೋ, ಎಷ್ಟ್ ಕೆಲ್ಸ ಆಯ್ತು, ಈ ದಿನ ಇಂದ ಹುಷಾರಾಗಿರು, ಆ ಕಳ್ಳ ಯಾರು ಅಂತ ಕಂಡ್ಹಿಡ್ದು ಬೇಗ ಹಿಡ್ಕೊಳ್ಳೋಣ ಅನ್ಕೊಂಡ್ರು. ಹಾಗೆ ಆ ದಿನ ಅಂಡರ್ಗ್ರೌಂಡ್ನಲ್ಲಿ ಬಿರಿಯಾನಿ ತಯಾರು ಮಾಡಿ ತಗೊಂಡ್ ಬಂದ. ಆ ಬಿರಿಯಾನಿ ರುಚಿಯಾಗಿರೋದ್ರಿಂದ ಪಕ್ಕದ ಊರಿನಿಂದ ಬಂದು ಜನ ತಿನ್ನೋಕೆ ಶುರು ಮಾಡಿದ್ರು. ಹಾಗೆ ದಿನ ದಿನಕ್ಕೂ ಊರಿನಲ್ಲಿರೋ ಕುರಿಗಳು ಕಳ್ತನಕ್ಕೆ ಗುರಿಯಾಗ್ತಿತ್ತು. ಆಗ ಊರಿನಲ್ಲಿರೋವ್ರೆಲ್ಲ ಒಂದು ಕಡೆ ಸೇರ್ಕೊಂಡು, ಊರಲ್ಲಿರೋ ಕುರಿಗಳು ದಿನದಿನಕ್ಕೂ ಕಾಣಿಸ್ದೇ ಹೋಗ್ತಿದೆ. ಆದ್ರೆ ಕಳ್ಳ ಯಾರೋ ಯಾರಿಗೂ ಅರ್ಥ ಆಗ್ಲಿಲ್ಲ. ಆದ್ರೆ ನಮ್ ಕುರಿಗಳು ಏನೋ ಆಗ್ತಿರೋ ಹಾಗೆ ನನಗೆ ಯಾಕೋ ಕಾರ್ತಿಕ್ ಮಟನ್ ಬಿರಿಯಾನಿ ಅಂಗಡಿ ಮೇಲೆ ಅನುಮಾನ ಇದೆ. ಯಾಕೆ ಅಂದ್ರೆ ಕಾರ್ತಿಕ್ ಹೋಟೆಲಲ್ಲಿ ಪ್ರತಿದಿನ ಮಟನ್ ಬಿರಿಯಾನಿ ಮಾಡ್ತಿರ್ತಾನೆ. ಆದ್ರೆ ಆತನು ಇಲ್ಲಿ ತನಕ ಕುರಿಗಳು ತರೋದು ನಾನು ಒಂದು ಸಲನೂ ನೋಡ್ಲಿಲ್ಲ ಅಂತ ಹೇಳ್ದ. ಅದನ್ನ ಕೇಳಿದ ಊರಿನ ಜನ ನಿಜಾನೇ ಅನ್ಕೊಂಡ್ರು. ಹೌದು, ನೀವು ಹೇಳಿದ್ ನಿಜಾನೇ, ಒಂದ್ಸಲ ಆ ಹೋಟೆಲ್ಗೆ ಹೋಗಿ ನೋಡೋಣ ನಡೀರಿ ಅನ್ಕೊಂಡು ಎಲ್ರೂ ಹೋಟೆಲ್ ಹತ್ರಕ್ಕೆ ಹೋದ್ರು. ಅವ್ರನ್ನ ನೋಡಿದ ಕಾರ್ತಿಕ್ಗೆ ಸ್ವಲ್ಪ ಭಯ ಆಯ್ತು. ಏನು ಊರಿನವರೆಲ್ಲ ಗುಂಪು ಸೇರ್ಕೊಂಡು ಹೀಗ್ ಬರ್ತಿದ್ದಾರೆ, ಇವ್ರಿಗೆ ನಾನ್ ಮಾಡಿದ ಕಳ್ತನದ ಬಗ್ಗೆ ಗೊತ್ತಾಗೋಯ್ತೋ ಏನೋ ಅನ್ಕೊಂಡು ನೋಡ್ತಾ ಇದ್ದ. ಇಷ್ಟರಲ್ಲಿ ಊರಿನವರೆಲ್ಲ ಅಲ್ಲಿಗ್ ಬಂದು, ಊರಿನಲ್ಲಿ ಸ್ವಲ್ಪ ಮಂದಿ ಕುರಿಗಳು ಕಾಣಿಸ್ತಿಲ್ಲ, ಅದಕ್ಕೆ ನಾವು ಪ್ರತಿಯೊಬ್ಬರ ಮನೇಲೂ ಹುಡುಕ್ತಿದೀವಿ. ನಮ್ಮನೇಲೂ ಹುಡುಕ್ರಿ, ನನಗೇನು ಪ್ರಾಬ್ಲಮ್ ಇಲ್ಲ ಅಂದಾಗ ಎಲ್ರೂ ಮನೆ ಒಳಗ್ ಹೋಗಿ ನೋಡಿದ್ರು. ಆದ್ರೆ ಮನೆಯಲ್ಲಿ ಏನೂ ಕಾಣ್ಲಿಲ್ಲ. ಹಾಗೆ ಎಲ್ರೂ ಮನೆ ಹಿಂದಕ್ಕೆ ಹೋಗಿ ನೋಡಿದ್ರು. ಅಲ್ಲಿ ಭೂಮಿಯಿಂದ ಹೊಗೆ ಬರ್ತಾ ಇತ್ತು. ಅರೇ, ಏನಿದು, ಇಲ್ಲಿ ಭೂಮಿಯಿಂದ ಹೊಗೆ ಬರ್ತಿದೆ ಅಂತ ಆ ಕಡೆ ಈ ಕಡೆ ಹುಡುಕಿದ್ರು. ಆಗ್ಲೇ ಅವ್ರಿಗೆ ಪಕ್ಕದಲ್ಲಿ ಭೂಮಿ ಮೇಲೆ ಬಾಗಿಲು ಕಾಣಿಸ್ತು. ಅದನ್ನ ತೆಗೆದಾಗ ಒಳಗಡೆ ದಾರಿ ಕಾಣಿಸ್ತು. ತಕ್ಷಣ ಎಲ್ರೂ ಒಳಗಡೆ ಹೋಗಿ ನೋಡಿದ್ರು. ಅಲ್ಲಿ ಊರಿನಲ್ಲಿರೋವ್ರ ಕುರಿಗಳ ಕತ್ತಿಗೆ ಹಗ್ಗ ಕಾಣಿಸ್ತು. ಈ ಎರಡು ಹಗ್ಗಗಳು ನನ್ ಕುರಿಗಳ್ದೆ, ಅಂದ್ರೆ ನನ್ ಕುರಿಗಳನ್ನ ಕಾರ್ತಿಕ್ ಕಳ್ತನ ಮಾಡಿದ್ದಾನೆ ಅಂದ ಸುಬ್ಬಯ್ಯ. ಹೌದು, ನನ್ ಕುರಿ ಹಗ್ಗನೂ ಇಲ್ಲೇ ಇದೆ, ಕಳ್ಳ ಇವ್ನೇ ಅಂದ ರಮೇಶ್. ಅವರೆಲ್ಲರೂ ಕಾರ್ತಿಕ್ನ ಸುತ್ತಮುತ್ತಿ ಚೆನ್ನಾಗಿ ಹೊಡೆದು ಪೊಲೀಸ್ಗೆ ಹಿಡ್ಕೊಟ್ರು..